ಗಣೇಶ ಹಬ್ಬಕ್ಕೆ ಸರ್ಕಾರ ಟಫ್ ರೂಲ್ಸ್ನ ತಂದಿದ್ರ ವಿಷಯವಾಗಿ ಪರಿಷತ್ನಲ್ಲಿ ಇವತ್ತು ವಿಪಕ್ಷಗಳು ಸಿಡಿದೆದ್ವು. ಒಂದೊಂದು ಕಡೆಯಲ್ಲಿ ಒಂದೊಂದು ರೂಲ್ಸ್ಗಳನ್ನ ಮಾಡ್ತೀರಿ, ಒಂದು ರೂಲ್ಸ್ನ ಫ್ರೇಮ್ ಮಾಡೋದಕ್ಕಾಗಲ್ವಾ? DJ ಮಾಡಬೇಡಿ, ಪಟಾಕಿ ಹೊಡಿಬೇಡಿ ಅಂದ್ರೆ ಹೇಗಾಗುತ್ತೆ ಅಂತ ಕೇಳಿ ಚರ್ಚೆಗೆ ಅವಕಾಶ ಕೇಳಿದ್ರು, ಕೊಡ್ಲಿಲ್ಲ, ಸಿಟ್ಟಾದ್ರು, ಸಭಾತ್ಯಾಗ ಮಾಡಿದ್ರು.
ಈ ರೀತಿ ವರ್ತಿಸಿದರೆ ನಿನ್ನ ರುಂಡವನ್ನು ಚೆಂಡಾಡಿ ಬಿಟ್ಟೆವು. ಎಚ್ಚರ ದುರುಳೋ, ಎಚ್ಚರ.
ಪರ್ಮಿಷನ್ ತಗೊಳ್ಳಿ, ಕೊಟ್ರೆ ಮಾಡಿಲ್ಲ ಅಂದ್ರೆ ಬಿಡಿ ಅಂತಂದ್ರೆ ಹೆಂಗ್ ಸರ್? ಪ್ರತಿ ಸರಿನೂ ಇದೆ.
ಯಾವನ್ರಿ ಅವನು ಹೇಳಕ್ಕೆ ಏನು ಮಾಡ್ಕೋತಾರ್ರಿ?
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಬ್ರಿಟಿಷರ ವಿರುದ್ಧ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಜನರನ್ನ ಒಂದು ಮಾಡಲಿಕ್ಕೆ ಅಂತಲೇ ನಡೆಸಿದ್ದಂಥ ಒಂದು ಬಹುದೊಡ್ಡ ತಂತ್ರ ನಮಗೆ ಗೊತ್ತಿಲ್ವೇನ್ರಿ?
Hats off to you sir, hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಹೌದು,
ನೀವು ಬ್ರಿಟಿಷರ ಥರನೇ ಆಡೋದಾದರೆ ನಿಮ್ಮೇಲೂ ಅದೇ ತಂತ್ರ.
ಅಕ್ಕಿ ಕೊಟ್ಬಿಡ್ತೇನೇನೋ.
ರಾಜ್ಯವ್ಯಾಪಿ ಕೂರಿಸಿ ಉಲ್ಲಂಘನೆ ಸ್ಟಾರ್ಟ್ ಮಾಡಿ. ಖರ್ಗೆ ಹೇಳಿದ್ರಲ್ಲ, ಸ್ವಾತಂತ್ರ್ಯದ ಥರ ನಾವು ಚಳವಳಿ ಮಾಡ್ಬಿಡ್ತೀವಿ ಓಟ್ದು ಅಂತ, ಹಾಗೆ ಇಲ್ಲೂ ಚಳವಳಿ ಸ್ಟಾರ್ಟ್ ಮಾಡೋಣ, ಉಲ್ಲಂಘನೆ ಮಾಡೋಣ. ಅದೇನು ಮಾಡ್ತೀವಿ? ಎಷ್ಟು ಜನದ ಮೇಲೆ ಏನು ಕ್ರಮ ತಗೋತೀರಿ ನೀವು?
ಹೌದು, ಒಂದಿಬ್ಬರಾದ್ರೆ
ಎಷ್ಟು ಜನರ ಮೇಲೆ ತಗೋತೀರಿ? ನಾವು ನೋಡಬಿಡೋಣ. ಸಿ, ಎಲ್ಲದಕ್ಕೂ ಒಂದು ಹಿತಮಿತವಾದಂತಹ ನಿಯಂತ್ರಣಗಳನ್ನು ಹಾಕ್ಕೊಂಡು ಮಾಡಬೇಕು.
ಪ್ರತಿ ವರ್ಷ
ಅದು ಬಿಟ್ಟು ಬಿಟ್ಟು ನಾನು ಇಷ್ಟ ಬಂದಂಗೆ ಹಿಂಗೆ ಧಮ್ಕಿ ಹಾಕ್ತೀನಿ, ಯಾವನ್ ಕೇಳ್ತಾನೆ ನಿಮ್ಮ ಧಮ್ಕಿನ?
ಎಲ್ಲಾ ಕಡೆ ಒಂದೇ ರೂಲ್ಸ್ ಹಾಕ್ಬೋದಲ್ಲ ಸರ್?
ನೋಡೋ ಅಷ್ಟು ನೋಡಿ, ಆಮೇಲೆ ಒಂದಾಗಿ ನಿಲ್ಲಿ.
ಸಲ ನಮ್ಮೂರ್ ಜಾತ್ರೆಯಲ್ಲಿ ನಡೆಯುವಂತ ರೆಕಾರ್ಡ್ ಡ್ಯಾನ್ಸ್ ನ ನಿಲ್ಸೋದಕ್ಕೆ ಯಾರಾದ್ರೂ ಬಂದ್ರೆ ನಾನು ಈ ಊರ್ ಬಿಟ್ಟೆ ಹೋಗ್ಬಿಡ್ತೀನಿ. ಅಧ್ಯಕ್ಷರೇ, ತಡಿಬೇಡಿ. 4 ಜನಕ್ಕೋಸ್ಕರ ಮಾತಾಡುವಂತ ಟೈಮ್ ಬಂದಿದೆ.
ಒಂದು ಕಡೆ ಮಾಡೋ ಬದಲು ಸಾವಿರ ಕಡೆ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ಅದೇನು ಮಾಡ್ತಾರೆ ನೋಡೋಣ. ಆಗೇನು ಮಾಡ್ತಾರೆ?
ನನಗ್ ಬೆಂಕಿ ಇಡೋಕ್ ಮುಂಚೆ ಬೆಂಕಿ ಇಲ್ಲ ತಾನು ಕರ್ತಾರಪ್ಪ.